ನಮಸ್ಕಾರ ಸ್ನೇಹಿತರೆ, ನಾಳೆ ಅಮಾವಾಸ್ಯೆ ಇದೆ ಸ್ನೇಹಿತರೆ. ನಾಳೆ ಬರುವುದು ಮೌನಿ ಅಮಾವಾಸ್ಯೆ. ಹೀಗಾಗಿ ಈ ದಿನ ವಿವಾಹಿತ ಮಹಿಳೆಯರು ಕೆಲ ಚಟುವಟಿಕೆಗಳನ್ನು ಮಾಡಬಾರದು ಎಂದು ಹೇಳಲಾಗಿದೆ. ಈ ದಿನ ಬಹಳ ಮುಖ್ಯವಾಗಿದೆ ಸ್ನೇಹಿತರೆ. ಜ್ಯೋತಿಷ್ಯದ ಪ್ರಕಾರ ಅಮಾವಾಸ್ಯೆಯು ಇತರ ಆಚರಣೆಗಳೊಂದಿಗೆ ಮೌನ ವ್ರತವನ್ನು ಈ ತಿಥಿಯಂದು ಆಚರಿಸಲಾಗುತ್ತದೆ. ಆದ್ದರಿಂದ ಇದನ್ನು ಮೌನಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಸದ್ಯದ ದಿನವಿಡೀ ಮೌನ ಆಚರಿಸುವುದು ಅಸಾಧ್ಯವಾಗಿದೆ. ಆದರೆ ಈ ದಿನದ ತಿಥಿಯಂದು ಅಂದರೆ ಬ್ರಹ್ಮ ಮುಹೂರ್ತ, ಸ್ನಾನ ಮತ್ತು ದಾನದ ಸಮಯದಲ್ಲಿ ಮೌನವಾಗಿರಬೇಕು ಎಂದು ಹೇಳಲಾಗಿದೆ. ದಿನವಿಡೀ ಅವೈದ್ಯ ಪದಗಳನ್ನು ಅಂದರೆ ಅಶ್ಲೀಲ ಪದಗಳನ್ನು ಮಾತನಾಡದಂತೆ ಎಚ್ಚರಿಕೆ ವಹಿಸಬೇಕು. ಇಲ್ಲದಿದ್ದರೆ ನಿಮಗೆ ಸಮಸ್ಯೆ ಹೆಚ್ಚಾಗಬಹುದು ಎಂದು ಕೂಡ ಹೇಳಲಾಗಿದೆ. ಅದೇ ರೀತಿಯಾಗಿ ಮೌನಿ ಅಮಾವಾಸ್ಯೆಯಂದು ಕಪ್ಪು ಎಳ್ಳು, ಆಹಾರ, ಬಟ್ಟೆ ದಾನ ಮಾಡುವುದು ತುಂಬಾ ಮಂಗಳಕರವೆಂದು ಹೇಳಲಾಗಿದೆ. ಮೌನಿ ಅಮಾವಾಸ್ಯೆಯಂತಹ ಸ್ಥಿತಿಯು ವಿವಾಹಿತ ದಂಪತಿಗಳಿಗೆ ವಿಶೇಷ ಚಟುವಟಿಕೆಗಳನ್ನು ಮಾಡದಂತೆ ಹೇಳಲಾಗಿದೆ. ವಿವಾಹಿತ ದಂಪತಿಗಳು ಪೂರ್ಣಿಮಾ ಮತ್ತು ಅಮಾವಾಸ್ಯೆಯ ತಿಥಿಯಂದು ಶಾಂಪುವಿನೊಂದಿಗೆ ಕೂದಲನ್ನು ತೊಳೆಯಬಾರದು ಎಂದು ಕೂಡ ಹೇಳಲಾಗಿದೆ. ಏಕೆಂದರೆ ಇದು ಒಂದು ನಕಾರಾತ್ಮಕ ಶಕ್ತಿಗಳಿಗೆ ಅಡ್ಡಿ ಮಾಡಿಕೊಡುತ್ತದೆ ಎಂದು ಹೇಳುತ್ತಾರೆ ಸ್ನೇಹಿತರೆ. ತಲೆಗೆ ಶಾಂಪೂ ಅಥವಾ ಸೋಪನ್ನು ಹಚ್ಚಬಾರದು ಈ ಅಮಾವಾಸ್ಯೆಯ ದಿನದಂದು ಎಂದರೆ ನಮ್ಮ ಪ್ರೀತಿ ಪಾತ್ರರ ಯೋಗಕ್ಷೇಮಕ್ಕಾಗಿ ನಾವು ಈ ಕೆಲಸವನ್ನು ಮಾಡಬಾರದು ಎಂದು ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮೌನಿ ಅಮಾವಾಸ್ಯೆಯ ದಿನ ಏನು ಮಾಡಬೇಕು ಎಂಬುದನ್ನು ನೋಡಿ. ಈ ದಿನ ಬೆಳಗ್ಗೆ ಬೇಗ ಎದ್ದು ಗಂಗಾ ಸ್ನಾನ ಮಾಡಬೇಕು. ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಸಾಧ್ಯವಿಲ್ಲ ಸ್ನೇಹಿತರೆ. ಹೀಗಿರುವಾಗ ನಾವು ಸ್ನಾನದ ನೀರಿನಲ್ಲಿಯೇ ಗಂಗಾ ಜಲವನ್ನು ಬೆರೆಸಿ ಸ್ನಾನವನ್ನು ಮಾಡಬಹುದು. ಅದಾದ ನಂತರ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಮೌನಿ ಅಮಾವಾಸ್ಯೆಯ ದಿನದಂದು ಸಾಧ್ಯವಾದಷ್ಟು ಧ್ಯಾನ, ಪ್ರಾರ್ಥನೆ ಮತ್ತು ಇತರ ಧಾರ್ಮಿಕ ಚಟುವಟಿಕೆಗಳನ್ನು ಮಾಡಬೇಕು. ಈ ದಿನದಂದು ದೇಣಿಗೆ ನೀಡಿ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡಬೇಕು ಸ್ನೇಹಿತರೆ. ನಿಸ್ವಾರ್ಥ ಕೆಲಸ ಮಾಡುವುದರಿಂದ ಈ ದಿನ ಶುಭ ಫಲಗಳು ಸಿಗುತ್ತವೆ ಎಂದು ನಂಬಲಾಗಿದೆ. ಮೌನಿ ಅಮಾವಾಸ್ಯೆಯ ದಿನದಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ, ಇದರಿಂದ ದೇಹ ಮತ್ತು ಆತ್ಮ ಎರಡೂ ಶುದ್ಧವಾಗುತ್ತವೆ ಎಂದು ಹೇಳುತ್ತಾರೆ. ಅದೇ ರೀತಿಯಾಗಿ ಉಪವಾಸವನ್ನು ಮಾಡಬೇಕು. ಮೌನಿ ಅಮಾವಾಸ್ಯೆಯ ದಿನವು ಶುಭ ಫಲವನ್ನು ನೀಡುತ್ತದೆ. ಅದೇ ರೀತಿಯಾಗಿ ಮೌನಿ ಅಮಾವಾಸ್ಯೆಯ ದಿನ ಏನು ಮಾಡಬಾರದು ಎಂಬುದನ್ನು ನೋಡಿ ಸ್ನೇಹಿತರೆ. ಈ ದಿನದಂದು ಮಾಂಸ, ಮದ್ಯ, ತಾಮಸಿಕ ಆಹಾರವನ್ನು ಸೇವಿಸಬಾರದು. ಬದಲಾಗಿ ಈ ದಿನ ಸರಳವಾದ ಆಹಾರವನ್ನು ಮಾತ್ರ ಸೇವಿಸಬೇಕು ಮತ್ತು ಸಾಧ್ಯವಾದಷ್ಟು ಮೌನವಾಗಿರಲು ಪ್ರಯತ್ನಿಸಬೇಕು.
ಮೌನಿ ಅಮಾವಾಸ್ಯೆಯ ದಿನದಂದು ಸುಳ್ಳು ಹೇಳುವುದನ್ನು ತಪ್ಪಿಸಬೇಕು, ಏಕೆಂದರೆ ಅದು ನಿಮ್ಮ ಜೀವನದಲ್ಲಿ ಪ್ರತಿಕೂಲ ಪರಿಣಾಮವನ್ನು ಉಂಟು ಮಾಡುತ್ತದೆ. ಮೌನಿ ಅಮಾವಾಸ್ಯೆಯ ದಿನದಂದು ತಡವಾಗಿ ಮಲಗುವುದನ್ನು ತಪ್ಪಿಸಬೇಕು. ಅದೇ ರೀತಿಯಾಗಿ ಈ ದಿನದಂದು ನಕಾರಾತ್ಮಕ ಆಲೋಚನೆಗಳು ಮತ್ತು ಭಾವನೆಗಳು ನಿಮ್ಮ ಮನಸ್ಸನ್ನು ಪ್ರವೇಶಿಸಲು ಬಿಡಬಾರದು.